ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು, ಅಭಿನಂದನೆಗಳು. ಸ್ನೇಹಿತರೆ, ಅಭಿನಂದನೆಗಳು. ಯಾರಿಗೆ ಅಭಿನಂದನೆಗಳು? ದೀಕ್ಷಾ ಎಂಬ ಹುಡುಗಿಗೆ. ಯಾಕೆ? ಕರ್ನಾಟಕದ PUC ಫಲಿತಾಂಶದಲ್ಲಿ 600ಕ್ಕೆ 600 ಅಂಕ ಪಡೆದ ವಿದ್ಯಾರ್ಥಿನಿಗೆ ನನ್ನ ಅಭಿನಂದನೆಗಳು. ಸ್ನೇಹಿತರೆ, PUC ಫಲಿತಾಂಶ ಬಂದು ಸುಮಾರು ದಿವಸ ಆಗಿತ್ತು. ನಂತರದಲ್ಲಿ ಆ ಹುಡುಗಿಗೆ 599 ಅಂಕಗಳು ಬಂದಿದ್ದವು 600ಕ್ಕೆ. 600ಕ್ಕೆ 600 ಯಾಕೆ ಬಂದಿರಲಿಲ್ಲ, ಈಗ ಯಾಕೆ 600 600ಕ್ಕೆ 600 ತೋರಿಸ್ತಾ ಇದ್ದೀರಾ ಅಂತ ಕೇಳಿದ್ರೆ, ಇದು ಮರು ಮೌಲ್ಯಮಾಪನ ನಂತರ ಹುಡುಗಿಗೆ 599 ಅಂಕಗಳು ಬಂದಿದ್ದವು. ಅದರ ಒಂದು ಮಾರ್ಕ್ಸ್ ಬಂದಿರಲಿಲ್ಲ. ಅವರು ರಸಾಯನ ಎಂಬ ಸಬ್ಜೆಕ್ಟಲ್ಲಿ 100ಕ್ಕೆ 99 ಅಂಕಗಳು ಬಂದಿದ್ದವು. ಅವರು ಒಂದು ಅಂಕ ಎಲ್ಲಿ ಮಿಸ್ ಆಯಿತು ಎಂದು PUC ಬೋರ್ಡ್ಗೆ ಮತ್ತೆ ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಅರ್ಜಿಯನ್ನು ಸಲ್ಲಿಸಿ ಮೌಲ್ಯಮಾಪನ ಮುಗಿದು ಫಲಿತಾಂಶ ಬಂದಿದೆ. ಮರು ಫಲಿತಾಂಶ ಅವರಿಗೆ 100ಕ್ಕೆ 100 ಅಂಕ ಕೊಟ್ಟು ರಸಾಯನ ವಿಭಾಗದಲ್ಲಿ ಎಲ್ಲ ಸಬ್ಜೆಕ್ಟನ್ನು ಸೇರಿ ಅವರಿಗೆ 600ಕ್ಕೆ 600 ಅಂಕಗಳು ಬಂದಿದೆ. ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಎಜುಕೇಷನ್ ಎಂಬುದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ಉತ್ತಮವಾದ ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಈ 2025ರಲ್ಲಿ ಅವರನ್ನು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ಹೇಗೆ ನಮ್ಮ ಕರ್ನಾಟಕಕ್ಕೆ ಮೊದಲ ಪ್ರಜೆ ಯಾರು ಅಂದರೆ ಅದು ರಾಜ್ಯಪಾಲರು, ರಾಷ್ಟ್ರಕ್ಕೆ ಮೊದಲ ಪ್ರಜೆ ಯಾರು ಅಂದರೆ ಅದು ರಾಷ್ಟ್ರಪತಿಗಳು. ಹಾಗೆಯೇ 2025ರಲ್ಲಿ PUC ಫಲಿತಾಂಶದಲ್ಲಿ ಮೊದಲ ಸ್ಥಾನ ಯಾರದು ಅಂದರೆ ಅದು ದೀಕ್ಷಾ ಆರ್ ಎಂಬ ಹುಡುಗಿಗೆ. ಸ್ನೇಹಿತರೆ, ಪ್ರಥಮ ಸ್ಥಾನ ಪಡೆದುಕೊಳ್ಳೋದು ಅಷ್ಟು ಸುಲಭವಾದ ಕೆಲಸವಲ್ಲ. ಅದಕ್ಕೆ ಆದಂಥ ನಾವು ಎಜುಕೇಷನ್ನ ಉತ್ತಮ ರೀತಿಯಲ್ಲಿ ಅಕ್ಷರಗಳ ಅಭ್ಯಾಸವನ್ನು ಮಾಡಬೇಕು, ದಿನನಿತ್ಯ ಓದಬೇಕು. ಶಿಕ್ಷಣವನ್ನು ಕಲಿತರೆ ಜೀವನದಲ್ಲಿ ನಮ್ಮೆಲ್ಲ ರೀತಿಯ ಸಮಸ್ಯೆಗಳನ್ನು ಎದುರಿಸ್ಬೋದು. ಹಾಗೆ ನಿಮ್ಮ ಮಕ್ಕಳು ಸುಧಾ, ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಂಗಿ ಎಲ್ಲರೂ ಸುಧಾ ಶಿಕ್ಷಣವನ್ನು ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, PU ಮರು ಮೌಲ್ಯಮಾಪನದ ಆರ್ ದೀಕ್ಷಾ ಪ್ರತೀಕ್ಷಾ ಪ್ರಥಮ ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ನಾವೆಲ್ಲರೂ ಸುಧಾ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಣ ಸ್ನೇಹಿತರೆ. ನಾನು ಆಗಲೇ ಹೇಳಿದ ಹಾಗೆ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿರು ನೆಕ್ಸ್ಟು ಬರುವಂಥ 2026ಕ್ಕೆ ಬರುವಂಥ PUC ಫಲಿತಾಂಶದಲ್ಲಿ ಅದು ನಿಮ್ಮದಾಗಿರಲಿ, ನಿಮ್ಮ ಮೊದಲ ಸ್ಥಾನ ನಿಮ್ಮದಾಗಿರಲಿ ಎಂದು ಭಾವಿಸುತ್ತೇನೆ. ಅವರಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಿ, ದಿನನಿತ್ಯ ಅವರು ಓದಲಿ, ಸ್ಟಡಿಯನ್ನು ಚೆನ್ನಾಗಿ ಮಾಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಮಹಾನ್ ವ್ಯಕ್ತಿ ಒಬ್ಬ ಹೇಳ್ತಾನೆ, ಖಡ್ಗಕ್ಕಿಂತ ಲೇಖನಿ ರೀತಿ ಮುಖ್ಯ ಅಂತ ಹೇಳ್ತಾರೆ. ಲೇಖನಿ ಇದ್ದರೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಾಧನೆಗಳನ್ನ ಮಾಡ್ಬೋದು. ಖಡ್ಗವನ್ನು ಹಿಡಿದು ಹೋರಾಡೋದಲ್ಲ, ಲೇಖನಿಯ ರೀತ ಮುಖ್ಯವಾಗಿದೆ ಸ್ನೇಹಿತರೆ. ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಪಡೆದು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ. ಯಾರು ಸುಧಾ ಜಾಸ್ತಿ ಮೊಬೈಲ್ಗಳನ್ನು ಮಕ್ಕಳು ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಶಿಕ್ಷಣದಿಂದಲೇ ಮೊಬೈಲ್ ಬಂದಿರೋದು, ಮೊಬೈಲಿಂದ ಶಿಕ್ಷಣ ಬಂದಿಲ್ಲ. ಅದಕ್ಕೋಸ್ಕರ ಮೊದಲು ಶಿಕ್ಷಣವನ್ನು ಕಲೀರಿ, ಉತ್ತಮ ರೀತಿಯಲ್ಲಿ ಬರವಣಿಗೆ ಮಾಡಿ ಅಂತ ಹೇಳುತ್ತಾ ಎಲ್ಲರೂ ಸುಧಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಗಳಿಸಿದಂಥ ನಮ್ಮ ಎಲ್ಲ ಕರ್ನಾಟಕದ ಆರ್ ದೀಕ್ಷಾ ಎಂಬ ಹುಡುಗಿಗೆ ಎಲ್ಲರೂ ಸುಧಾ ಅಭಿನಂದನೆಗಳನ್ನ ಸಲ್ಲಿಸೋಣ ಸ್ನೇಹಿತರೆ. ಧನ್ಯವಾದಗಳು.